ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಅಡುಗೆ ಸಿಬ್ಬಂದಿಯಾಗಿ ದಲಿತ ಮಹಿಳೆ ನೇಮಕಕ್ಕೆ ಅಸಮಾಧಾನ ವ್ಯಕ್ತವಾಗಿದ್ದು, ಶಾಲೆಗೆ ದಾಖಲಾಗಿದ್ದ ಮಕ್ಕಳು ಬೇರೆ ಕಡೆ ವ್ಯಾಸಂಗ ಮಾಡಲು ವರ್ಗಾವಣೆ ಪತ್ರ ಪಡೆದು ತೆರಳುತ್ತಿರುವ ಘಟನೆ ಚಾಮರಾಜನಗರ ಜಿಲ್ಲೆಯ ಆಲೂರು ಹೊಮ್ಮ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವ ಬಗ್ಗೆ ವರದಿಯಾಗಿದೆ. 2024-25ನೇ ಸಾಲಿನಲ್ಲಿ ಶಾಲೆಯಲ್ಲಿ 22 ವಿದ್ಯಾರ್ಥಿಗಳಿದ್ದರು. ಈಗಾಗಲೇ 12 ಮಕ್ಕಳು ಟಿಸಿ ಪಡೆದಿದ್ದಾರೆ. ಉಳಿದವರಿಂದಲೂ ವರ್ಗಾವಣೆ ಪತ್ರ ಪಡೆಯಲು ಅರ್ಜಿ ಸಲ್ಲಿಕೆಯಾಗಿದೆ. ಪೋಷಕರು ತಮ್ಮ ಮಕ್ಕಳ ವರ್ಗಾವಣೆ ಪತ್ರ ಪಡೆದು ಬೇರೆ ಬೇರೆ ಶಾಲೆಗಳಿಗೆ ಸೇರಿಸುತ್ತಿರುವ ಪರಿಣಾಮ ಶಾಲೆ ಮುಚ್ಚುವ ಹಂತಕ್ಕೆ ತಲುಪಿದೆ. ಶಾಲೆಯಲ್ಲಿನ ಅಕ್ಷರ ದಾಸೋಹದ ಅಡುಗೆ ಸಿಬ್ಬಂದಿ ದಲಿತ ಮಹಿಳೆ ಎಂಬ ಕಾರಣಕ್ಕೆ ಮಕ್ಕಳ ವರ್ಗಾವಣೆ ಪತ್ರ ಪಡೆದು ಬೇರೆಡೆ ಸೇರಿಸುತ್ತಿದ್ದಾರೆಂದು ಸ್ಥಳೀಯರು ಆರೋಪಿಸಿದ್ದಾರೆ. ಈ ಶಾಲೆಯಲ್ಲೀಗ ಕೇವಲ ಒಬ್ಬ ವಿದ್ಯಾರ್ಥಿ, ಇಬ್ಬರು ಶಿಕ್ಷಕರಿದ್ದಾರೆ. ಆ ಒಬ್ಬ ವಿದ್ಯಾರ್ಥಿಯನ್ನು ಬೇರೆಡೆ ಸೇರಿಸಲು ಪೋಷಕರು ವರ್ಗಾವಣೆ ಪತ್ರ ಕೇಳಿದ್ದಾರೆಂದು ತಿಳಿದು ಬಂದಿದೆ. ಹಿಂದೆ ಶಾಲೆಯಲ್ಲಿನ ಶಿಕ್ಷಕರು ಸರಿಯಾಗಿ ಪಾಠ ಪ್ರವಚನ ಮಾಡುತ್ತಿಲ್ಲ ಎಂದು ಪೋಷಕರು ಪ್ರತಿಭಟಿಸಿದ್ದರು. ಆ ವೇಳೆ ಶಿಕ್ಷಣ ಇಲಾಖೆಯು ಶಿಕ್ಷಕರನ್ನ ಬೇರೆಡೆಗೆ ಸ್ಥಳಾಂತರಿಸಿತ್ತು. ಇದೀಗ ಶಾಲೆಯಲ್ಲಿ ಮತ್ತೊಂದು ಸಮಸ್ಯೆ ಉದ್ಭವವಾಗಿದ್ದು ಶಿಕ್ಷಣ ಇಲಾಖೆಗೆ ತಲೆನೋವಾಗಿ ಪರಿಣಮಿಸಿದೆ.
ಟೀಮ್ ಬಂದಿತ್ತು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಡಳಿತದಿಂದ ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ರು. ಅಲ್ಲಿ ಒಂದು ತನಿಖೆ ಕೂಡ ಮಾಡಿದ್ರು. ಇಲ್ಲಿ ನಿಮಗೆ ರಿಪೋರ್ಟಿಂದ ನಮ್ಗೆ ಏನು ಇನ್ಫಾರ್ಮೇಷನ್ ಸಿಕ್ತು ಅಂದರೆ, ಟೀಚರ್ ಕ್ವಾಲಿಟಿ ಸರಿ ಇಲ್ಲ, ಅದಕ್ಕೆ ಇದು TC ತೆಗೆದು ಹಾಕಿ ಬೇರೆ ಕಡೆ ಹೋಗ್ತಾ ಇದ್ದಾರೆ ಮಕ್ಕಳು. ಬಟ್ ಇದು ದೂರ ಬಂದಾದ್ಮೇಲೆ ನಾವು ಕೂಡ ಇಲ್ಲಿ ಬಂದಿದ್ದೀವಿ, ಏನಿದೆ ಫ್ಯಾಕ್ಟ್ ಏನಿದೆ ಅದು ತಿಳ್ಕೊಂಡಿದ್ದೀವಿ. ಬಟ್ ಅಡಿಗೆದವರು ಮತ್ತು ಗ್ರಾಮದವರು ಎಲ್ಲರದು ಸ್ವಲ್ಪ ಬೇರೆ ಬೇರೆ ಮಾಹಿತಿ ಬರ್ತಾ ಇದೆ, ಕನ್ಫ್ಲಿಕ್ಟ್ ಬರ್ತಾ ಇದೆ. ಅದಕ್ಕೆ ನಾವು ಒಂದು ಇನ್ಸ್ಪೆಕ್ಷನ್ ಟೀಮ್ ಮಾಡ್ತಿದ್ದೀವಿ. ಇನ್ಕ್ವೈರಿ ಮಾಡ್ಕೊಂಡು ನಮಗೆ ಕೊಡ್ತಾರೆ, ಇದು ನಿಜ ಇದೆಯಾ ತಪ್ಪಿದೆ ಅದನ್ನು ಕೇಳ್ಕೊಳ್ತೀವಿ, ನಾವು ವೆರಿಫೈ ಮಾಡಿಸ್ತೀವಿ. ಬಟ್ ಇವಾಗ ಎರಡು ಥರ ಮಾಹಿತಿ ಬರ್ತಾ ಇದೆ. ಟೀಚರ್ ಕ್ವಾಲಿಟಿಯಿಂದ TC ತೆಗೆದು ಹಾಕಿ ಬೇರೆ ಕಡೆ ಹೋಗ್ತಾ ಇದ್ದಾರೆ ಮತ್ತು ಅಡಿಗೆದವರಿಂದ ಕೂಡ ಇದು ಕಷ್ಟ ಆಗ್ತಾ ಇದೆ ಹಿಂಗೆ ಹೇಳ್ತಾ ಇದ್ದಾರೆ. ಸೊ ಇವಾಗ ನಾವು ಮೀಟಿಂಗ್ ಕೂಡ ಮಾಡಿದ್ದೀವಿ, ಬೇರೆ ಟೀಚರ್ಗೆ ಹಾಕೊಳ್ತೇವೆ, ಒಳ್ಳೆಯ ಟೀಚರ್ ಯಾರಿದ್ದಾರೆ ಅವರಿಗೆ ಹಾಕ್ತಾ ಇದ್ದೀವಿ. ಮತ್ತು ಟೀಚರ್ಸ್, ಹಳೆಯ ಟೀಚರ್ಸ್ ಯಾರಿದ್ರು ಅವರ ಮೇಲೆ ಕೂಡ ಆ್ಯಕ್ಷನ್ ಮಾಡ್ತೇವೆ. ಅವರಿಗೆ ಕೂಡ ನಾವು ಬಿಡಲ್ಲ, ಬೇರೆ ಕಡೆ ಹೋದರೆ ಅಲ್ಲಿ ಕೂಡ ನಮಗೆ ಕಷ್ಟ ಆಗುತ್ತೆ. ಅದಕ್ಕೆ ಈ ಟೀಚರ್ ಮೇಲೆ ಕೂಡ ನಾವು ಆ್ಯಕ್ಷನ್ ತೊಗೊತೀವಿ. ಕ್ವಾಲಿಟಿದು ಮತ್ತು ಇದು ಮೇಂಟೆನೆನ್ಸ್ದು, ಇದು ಸ್ಕೂಲ್ ಬಿಲ್ಡಿಂಗ್ದು ಮೇಂಟೆನೆನ್ಸ್ದು ಕೂಡ ಏನಾದರೂ ಬೇಕಾಗಿದ್ದರೆ ನಾವು ಆ್ಯಕ್ಷನ್ ಪ್ಲ್ಯಾನಲ್ಲಿ ಸೇರಿಸಿ ಇಲ್ಲಿಗೆ ಡೆವಲಪ್ಮೆಂಟ್ ಕೂಡ ಮಾಡಿಸ್ತೇವೆ. ನಾವು ಎಲ್ಲರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ, ಇವರಿಗೆ ಜಾಯಿನ್ ಆಗ್ತಾ ಇದ್ದಾರೆ. ಸೊ ನಿನ್ನೆ ನಾವು ಕೂಡ ಮೀಟಿಂಗಲ್ಲಿ ಎಲ್ಲ ರಿಕ್ವೆಸ್ಟ್ ಮಾಡಿದ್ದೀವಿ, ಎಲ್ಲ ಗ್ರಾಮಸ್ಥರಿಗೆ ಕೂಡ ಹೇಳಿದ್ದೀವಿ. ಅವರೇ ಕನ್ವಿನ್ಸ್ ಮಾಡ್ಕೊಂಡು ಇಲ್ಲಿ ಬರ್ತಾರೆ ಮಕ್ಕಳು. ಮತ್ತೆ ಇಲ್ಲೇ ನಾವು HMಗೆ ಕೂಡ ಹೇಳಿದ್ವಿ, ಇಲ್ಲಿಗೆ ನೀವು ಊಟ ಮಾಡಬೇಕು, ಕ್ವಾಲಿಟಿದು ಏನಾದರೂ ಸಮಸ್ಯೆ ಇದ್ರೆ ಕೂಡ ನಮಗೆ ಡೈಲಿ ಹೇಳಬೇಕು. CRC BRC ಇಲ್ಲಿ ಬರ್ತಾರೆ, ಡೈಲಿನೇ ಇಲ್ಲಿ ಬರ್ತಾರೆ, ನಮಗೆ ಡೈಲಿ ಅಪ್ಡೇಟ್ ಮಾಡ್ತಾರೆ, ಏನು ನಡೀತಾ ಇದೆ ನಮಗೆ ಡೈಲಿ ರಿಪೋರ್ಟ್ ಬೇಕು. BOಗೆ ವೀಕ್ಲಿ ರಿಪೋರ್ಟ್ ಕೊಡೋಕ್ಕೆ ಹೇಳಿದ್ದೀವಿ. ಏನಾದರೂ ತಪ್ಪಾಗಿದ್ರೆ definitely we will take an action.
ವಿಚಾರಿಸಿದಾಗ ಕೆಲವು ಮಕ್ಕಳು ಊಟ ಮಾಡ್ತಾ ಇರ್ಲಿಲ್ಲ ಅನ್ನುವಂಥ ಮಾಹಿತಿಯನ್ನ ಹೇಳಿದ್ದಾರೆ. ಅದರ ಬಗ್ಗೆ ಗ್ರಾಮಸ್ಥರಲ್ಲಿ ವಿಚಾರಿಸಿದಾಗ ಈಗ ಹಿಂದೆ 3 ಜನ ಅಡಿಗೆಯವರಿದ್ರು, ಆಗ ಎಲ್ಲರೂ ಸೇರಿ ಮಾಡ್ತಾ ಇದ್ರು. ಸೊ ಆಗ ಇವರು ಕೂಡ ಅಡಿಗೆಯವರಿದ್ರು, ಜೊತೆನಲ್ಲಿ ಮಾಡ್ತಾ ಇದ್ದಿದ್ರಿಂದ ಎಲ್ಲರೂ ಊಟ ಮಾಡ್ತಾ ಇದ್ರು. ಈಗ ಇವರು ಒಬ್ಬರೇ ಆಗಿರೋದ್ರಿಂದ, ಅಂದ್ರೆ ಗ್ರಾಮಸ್ಥರ ಆತಂಕ ಅಂತಂದ್ರೆ ಇವರು ಅಡಿಗೆ ಮಾಡೋದರಲ್ಲಿ ಇವರು ಎಕ್ಸ್ಪರ್ಟ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಕ್ಕಳು ಊಟ ಮಾಡ್ತಾ ಇಲ್ಲ ಹೊರತು ಅವರು ಆ ಕಮ್ಯುನಿಟಿಗೆ ಸೇರಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಯಾರು ಊಟ ಮಾಡದೇ ಇಲ್ಲ ಅನ್ನುವಂಥ ಮಾಹಿತಿಯನ್ನ ಗ್ರಾಮಸ್ಥರು ಕೂಡ ಹೇಳಿದ್ದಾರೆ.
ಆದ್ರೆ ಯಾಕೆ ಊಟ ಮಾಡ್ತಾ ಇರ್ಲಿಲ್ಲ ಅನ್ನುವಂಥದ್ರ ಬಗ್ಗೆ ಕೂಲಂಕುಷವಾಗಿ ನಾವು ಪರಿಶೀಲನೆಯನ್ನ ಮಾಡ್ತೇವೆ. ಮತ್ತೆ ಈಗಾಗ್ಲೇ ಈ ಮಹಿಳೆ 26 ವರ್ಷಗಳಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ಅಡಿಗೆನೂ ಮಾಡ್ತಾ ಇದ್ದಾರೆ. ಆ ಅಂಶವನ್ನು ಕೂಡ ಗಮನದಲ್ಲಿಟ್ಕೊಂಡು ಏನು ಇನ್ ಕೇಸ್ ಅವರು ಏನಾದ್ರು ದೂರನ್ನ ದಾಖಲಿಸಿದ್ರೆ ಖಂಡಿತ ದೂರನ್ನ ತಗೊಂಡು ದಾಖಲಿಸ್ಬಿಟ್ಟು ತನಿಖೆಯನ್ನ ಮಾಡ್ತಾರೆ. ಈಗ ಪ್ರಸ್ತುತ ಮಾಡ್ತಾ ಇರುವಂತಹ ಏನ್ ನಿಂಗಮ್ಮ ಅಡಿಗೆ ಇದಾರಲ್ಲ, ಅವರು ನಾವು ಮಾಡಿರುವಂತಹ ಅಡಿಗೆಯನ್ನ ಕೆಲವು ಮಕ್ಕಳು ಊಟ ಮಾಡ್ತಾ ಇರ್ಲಿಲ್ಲ, ಕೆಲವ್ರು ಮಾತ್ರ ಊಟ ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿಯನ್ನ ಹೇಳಿದ್ದಾರೆ ಅವರು. ಅದಕ್ಕೆ ಸಮಜಾಯಿಷಿಯಾಗಿ ಗ್ರಾಮಸ್ಥರು ಕೂಡ ಈ ರೀತಿ ಹೇಳಿದ್ರು. ಅಂದ್ರೆ ಅವರಿಗೆ ಅಡಿಗೆ ಸರಿಯಾಗಿ ಮಾಡೋದಕ್ಕೆ ಬರಲ್ಲ, ಅಂದ್ರೆ ಈಗ ಖಾರ ಹಾಕ್ಲಿಕ್ಕೆ, ಉಪ್ಪು ಹಾಕ್ಲಿಕ್ಕೆ ಬೇರೆಯವ್ರನ್ನ ಕರೆಸಿ ನಾವು ಸಹಾಯ ಮಾಡಿಸ್ತಾ ಇದ್ವಿ ಅನ್ನುವಂತ ಮಾಹಿತಿನೂ ಹೇಳಿದ್ದಾರೆ. ಈ ಸಂಬಂಧ ಅವ್ರೇನಾದ್ರೂ ದೂರ್ ಕೊಟ್ರೆ ಖಂಡಿತ ನಾವು ದಾಖಲಿಸ್ಕೊಂಡು ತನಿಖೆಯನ್ನ ಮಾಡ್ತೀವಿ. ಈಗ ಈ ಮಹಿಳೆ 6 ತಿಂಗಳಿಂದ ಸೆಪ್ಟೆಂಬರ್ 2024ರಿಂದ ಬೇರೆ ಇನ್ನು ಇಬ್ರು ಅಡಿಗೆಯವರು ಇದ್ರಲ್ಲ, ಅವರನ್ನ ತೆಗೆದು ಹಾಕಿ ಇವ್ರು ಒಬ್ಬರೇ ಸೆಪ್ಟೆಂಬರ್ 2024ರಿಂದ ಅಡಿಗೆಯನ್ನ ಮಾಡ್ತಾ ಇದ್ದಾರೆ. ಆಗಿನಿಂದ ಕೂಡ ಕೆಲವು ಮಕ್ಕಳು ಊಟ ಮಾಡ್ತಾ ಇಲ್ಲ ಅನ್ನುವಂಥದ್ದು ಹೇಳಿದ್ದಾರೆ.
ಶಾಲೆಯಲ್ಲಿ ಶಿಕ್ಷಕರದ್ದು ಪ್ರಾಬ್ಲಮ್ ಇತ್ತು. ಇಬ್ಬರು ಶಿಕ್ಷಕರು ಅವರು ಸರಿ ಇರಲಿಲ್ಲ. ಪ್ರತಿ ಸಾರಿ ನಾವು ಅವರು ಇಲಾಖೆ ಗಮನಕ್ಕೆ ತಂದು ಅವ್ರನ್ನ ಚೇಂಜ್ ಮಾಡಿಕೊಡಿ ಅಂತ ಪ್ರತಿ ಸಾರಿ ಮಾಡಿದಾಗಲೂ ಅವ್ರನ್ನ ಬೇರೆ ಡೆಪ್ಟೇಷನ್ ಮೇಲೆ ಕಳಿಸಿ ಪುನಃ ಇದೇ ವರ್ಷ ಆದ ತಕ್ಷಣ ಇದೇ ಶಾಲೆಗೆ ತಂದು ಹಾಕ್ತಿದ್ರು. ನಾವು ವಾಪಸ್ ಮಾಡಿ ಮಾಡಿ ಕಳಿಸ್ತಿದ್ವು. ಈ ವರ್ಷ <clears throat> ಅವ್ರನ್ನ ಕಳಿಸ್ಲಿಲ್ಲ ಅಂತ ಪೋಷಕರೆಲ್ಲ ಸರಿಯಾಗಿ ಪಾಠ ಮಾಡ್ತಿಲ್ಲ ಅಂತ ತಮ್ಮ ಮಕ್ಕಳನ್ನೆಲ್ಲ ಆಲೂರು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿದ್ರು. ಆ ಕಾರಣ ಹೋದ ವಾರ ಮೀಟಿಂಗ್ ಕರೆದು ನಾವು ಇಲ್ಲ BO ಅವ್ರನ್ನ ಕರೆದು ಈ ವಿಚಾರವಾಗಿ ಒಂದು ಹಂತಕ್ಕೆ ತರಬೇಕು. ನಮ್ಮ ವರ್ಷ ನಮ್ಮದು ಸ್ಕೂಲು 100 ವರ್ಷ ಆಗ್ತಾ ಇದೆ, ಇಂಥದ್ರಲ್ಲಿ ಮಕ್ಕಳೇ ಇಲ್ಲ ಅಂದ್ರೆ ನಮ್ಮ ಶಾಲೆಗೆ ಇದಾಗುತ್ತೆ ಅಂತ ಹೇಳಿ BO ಅವ್ರನ್ನ ಕರೆಸಿ ಪುನಃ ನಮ್ಮ ಮಕ್ಕಳನ್ನ ವಾಪಸ್ ಕರೆಸಿ ನಮ್ಮ ಸ್ಕೂಲ್ನ ಹೆಸರು ಉಳಿಸ್ಕೋಬೇಕು ಅಂತ ನಾವೆಲ್ಲ ಪ್ರಯತ್ನ ಮಾಡಿ ಈ ವಿಷಯ ಹೆಂಗೆ ಬಂತು ಈ ವಿಚಾರವಾಗಿ ನಮಗೆ ಗೊತ್ತಿಲ್ಲ. ಆದ್ರೆ ನಾವು ಊರ ಮುಖಂಡರೆಲ್ಲ ಸೇರಿ ನಮ್ಮ ಶಾಲೆನ ಉಳಿಸ್ಕೊಳ್ಳೋಕೆ ನಾವು ಪ್ರಯತ್ನ ಪಡ್ತೀವಿ, ಮಕ್ಕಳನ್ನ ವಾಪಸ್ ಕರ್ಕೊಬರ್ತೀವಿ ಸರ್. 8 ವರ್ಷದಿಂದ ನಮ್ಮದು ಟೀಚರ್ ವಿಚಾರ ಅದ. ನಿಮ್ಮ ಮೀಡಿಯಾಗಳು ನೀವು ಬಂದಿದ್ದೀರಿ, ನಿಮ್ಮ ಮೀಡಿಯಾಗಳೆಲ್ಲ ನಮ್ಮ ಸ್ಕೂಲ್ ಬಗ್ಗೆ ಪ್ರಚಾರ ಆಗದ, ಅದು ಆ ವಿಚಾರನೆ ಬಂದಿಲ್ಲ. ಕಳೆದ ವಾರ ಮೀಟಿಂಗ್ ಮಾಡಿದಾಗಲೂ ಈ ವಿಚಾರ ಬಂದಿಲ್ಲ. ಏಕಾಏಕಿ ನೆನ್ನೆ ಯಾಕೆ ಬಂತೋ ಗೊತ್ತಿಲ್ಲ. ಆದ್ರೆ ನಮ್ಗೆ ಒಂದೇ ಇರೋದು ಆ ಟೀಚರ್ಗಳು ಇಬ್ಬರು ಬೇಡಿ ಅನ್ನೋದಷ್ಟೇ ನಮ್ಮ ಊರವ್ರ ಗ್ರಾಮಸ್ಥರ ಡಿಮ್ಯಾಂಡ್ ಆಗಿತ್ತು. ಇಲ್ಲ ಒಬ್ರು ರಜದ ಮೇಲೆ ಹೋಗಿದ್ದಾರೆ, ಇನ್ನೊಬ್ರು ಡೆಪ್ಟೇಷನ್ ಮೇಲೆ ಹೋಗಿದ್ದಾರೆ. ಅವ್ರು ಪಾಠನೂ ಮಾಡ್ತಿರ್ಲಿಲ್ಲ, ಮಧ್ಯಾಹ್ನದಾಗಲೇ ಹೊರಟೋಯ್ತಿದ್ರು ಅವರಿಬ್ರು. ಎಷ್ಟೋ ಸರಿ ನಾವು ಸ್ಕೂಲ್ ಬೀಗ ಹಾಕಿದೀವಿ, ಆ ಮಕ್ಕಳು ಬರ್ತಾರೆ. ಈಗ ಆಲ್ರೆಡಿ 8 ಮಕ್ಕಳು ಬಂದಿದ್ದಾರೆ, ಇನ್ನೂ 10-12 ಮಕ್ಕಳನ್ನ ಕರ್ಕೊಬರಕ್ಕೆ ನಾವು ಊರವರು ಪ್ರಯತ್ನ ಪಡ್ತೀವಿ.
ಯಾಕೆ ಬರ್ತಾ ಅಂದರೆ ಇವರು ಅಡುಗೆ ಮಾಡೋಕ್ಕೆ ಮೇಲೆ ಒಬ್ಬರು ಬರಲ್ಲ ಸರ್. ಆತ ಈತಾಗ ಅವರು ಎದೆಲ್ಲಿ ಬೇಕಲ್ಲಿ ಹೊಸ್ಕೊಂಡು ನಮ್ಮ ಎಸ್ ಬಿದಾರಿ. ಹಾಂ, ನಂಜಮ್ಮ ಅಂತ ಅಷ್ಟೇ ಸರ್. ಲಿಂಗಾಯತರು ಮಾಡ್ತಿರು. ಈಗ ಅವರು ಆದಮೇಲೆ ಇವ್ರು ಮಾಡೋಕೆ ಇನ್ನೊಂದು ಒಂದು 2 ತಿಂಗಳಿಂದ ಈಚೆ ಅವರು ಆದಮೇಲೆ ಇವ್ರು ಹಾಕಿದ್ರು. ಹಾಂ, ಕಳಿಸೋದಂತೆಲ್ಲ ಅವ್ರು TC ಇಸ್ಕೊಂಡು ಬೇರೆ ಕಡೆ ಹಾಕ್ತಾರೆ. ಮೊದಲು ಇವರು ತೊಳೆಯೋದು ಬೆಳಗೋದು ಕಸ ಗುಸೋದು ಇವರಿದ್ರು ಸಹ ಅಡುಗೆ ಲಿಂಗಾಯತರು ಬೇರೆ ಮಾಡ್ತಿರು. ಅವ್ರು ಬೇರೆ ಹಾಕ್ಬಿಟ್ಟು ಆಮೇಲೆ ಹುಡುಗರು ಕಮ್ಮಿ ಆದ್ರಲ್ಲ ಇದಕ್ಕೆ ಅದಕ್ಕೆ ಅಂದ್ಬಿಟ್ಟು ಒಬ್ಬರೇ ಮಾಡ್ತಿದ್ರು. ಅವತ್ತಾಗ್ಬಿಟ್ಟು ಈಗ ಇವ್ರು ಮಾಡೋಕೆ ನಂಬಿದಾರೆ SC ಬಿದಾರಿ.